ಈ ಕಾಲದಲ್ಲಿ ಯಾರಾದರೂ ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸದ ಮೂಲಕ ಇಡೀ ಮನುಕುಲಕ್ಕೆ ಜೀವದ ಮನ್ನವನ್ನು ನೀಡಿದರೆ ಅದು ಅವರನ್ನು ಯಾರೆಂದು ಪ್ರಕಟಪಡಿಸುತ್ತದೆ.
오늘날 이 시대에 유월절에 떡과 포도주를 가지고 온 인류 인생들에게 생명의 만나를 주시는 이가 계신다면 그는 곧 누구라는 뜻입니까?
ಹಳೆ ಒಡಂಬಡಿಕೆಯ ಸಮಯದಲ್ಲಿ ಇಸ್ರಾಯೇಲ್ಯರಿಗೆ ಯಾರು ಮನ್ನಾವನ್ನು ಕೊಟ್ಟರು?
구약 때 이스라엘 백성들에게 만나를 주신 분이 누구십니까?
ಅದು ದೇವರಾಗಿದ್ದರು.
하나님이셨습니다.
ಪ್ರಕಟಣೆ ಅಧ್ಯಾಯ 2ರಲ್ಲಿ ದೇವರು ಯಾವನು ಜಯಹೊಂದುತ್ತಾನೋ ಅವನಿಗೆ ಬಚ್ಚಿಟ್ಟಿರುವ ಮನ್ನವೆಂಬ ಆಹಾರವನ್ನು ಕೊಡುವೆನು ಎಂದು ಹೇಳಿದರು.
요한계시록 2장에도 내가 이기는 그들에게 만나를 주겠다고 하셨습니다. 결국 오늘날 이 시대에도 만나를 주실 수 있는 분은 하나님밖에 없습니다.
ಅಂತಿಮವಾಗಿ ಈ ಕಾಲದಲ್ಲೂ ಸಹ ನಮಗೆ ಮನ್ನಾ ಕೊಡಬಲ್ಲವರು ದೇವರು ಮಾತ್ರವಾಗಿದ್ದಾರೆ.
예수님께서 유대인들과의 그 대화 가운데 우리도 당신을 믿을 수 있는 표적을 좀 보여주십시오.
ಯೆಹೂದ್ಯರೊಂದಿಗಿನ ಸಂಭಾಷಣೆಯಲ್ಲಿ ಯೇಸುವಿಗೆ, ಹಾಗಾದರೆ ನಾವು ನೋಡಿ ನಿನ್ನ ಮಾತನ್ನು ನಂಬುವಂತೆ ಏನು ಸೂಚಕ ಕಾರ್ಯ ಮಾಡುತ್ತಿ?
우리 조상들은 광야에서 만나를 먹었다라고 성경에 기록되어 있습니다.
ನಮ್ಮ ಹಿರಿಯರು ಅಡವಿಯಲ್ಲಿ ಮನ್ನಾ ತಿಂದರು ಎಂದು ಕೇಳಲಾಯಿತು.
그러니 내가 바로 그 생명의 만나다.
ಯೇಸು ಅವರಿಗೆ, ಜೀವ ಕೊಡುವ ರೊಟ್ಟಿ ನಾನೇ, ನಾನು ನಿಮಗೆ ಜೀವದ ರೊಟ್ಟಿಯನ್ನು ಕೊಡುವೆನು ಎಂದು ಹೇಳಿದರು.
이 생명의 만나를 너희에게 주겠다 라고 한다면 내가 누구라는 얘기입니까?
ಅವರು ಹೀಗೆ ಹೇಳುವುದರ ಅರ್ಥವೇನು?
굳이 하나님이라는 용어를 드러내지 않더라도 알아봐야 되는데 이 말씀이 어렵도다라고 표현했습니다.
ದೇವರು ಎಂಬ ಪದವನ್ನು ಸ್ಪಷ್ಟವಾಗಿ ಬಳಸದಿದ್ದರೂ ಅವರು ಯೇಸುವೇ ದೇವರು ಎಂದು ಗುರುತಿಸಬೇಕಾಗಿತ್ತು. ಎಷ್ಟಾದರೂ ಅವರು ಇದು ಕಠಿಣವಾದ ಮಾತು ಎಂದು ಹೇಳಿದರು.
많은 사람들이 다 물러가 버렸습니다.
ಅನೇಕ ಜನರು ಹಿಂತಿರುಗಿ ಅವರನ್ನು ಹಿಂಬಾಲಿಸುವುದನ್ನು ನಿಲ್ಲಿಸಿದರು.
그동안 이 만나가 종교 암흑 시기를 통해서 유월절 새 언약의 진리가 어떻게 된 상태에 있었습니까?
ಕತ್ತಲೆಯ ಕಾಲದಾದ್ಯಂತ ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯವಾದ ಈ ಮನ್ನಕ್ಕೆ ಏನಾಯಿತು? ಅದನ್ನು ಬಚ್ಚಿಡಲಾಯಿತು.
감추어진 상태에 있었죠.
ಇದು 1600 ವರ್ಷಗಳ ದೀರ್ಘ ಪ್ರಯಾಣವನ್ನು ಕೈಗೊಂಡಿತು, ಆದರೆ ಯಾರೊಬ್ಬರೂ ಅದನ್ನು ಕಂಡುಹಿಡಿಯಲು, ಪ್ರಕಟಪಡಿಸಲು ಅಥವಾ ಕೈಗೊಳ್ಳಲು ಸಾಧ್ಯವಾಗಲಿಲ್ಲ.
아무도 발견하지 못하고 드러내지 못하고 지키지 못하고 1600년이라는 긴 어떤 여정을 겪게 되었습니다. 이 장면을 이사야 25장에서는 오래 저장했던 포도주다 이렇게도 표현되어 있습니다.
ಈ ಕಾರಣಕ್ಕಾಗಿ ಇದನ್ನು ಯೆಶಾಯನು ಪುಸ್ತಕ 25ರಲ್ಲಿ ಮಡ್ಡಿಗಟ್ಟಿದ ದ್ರಾಕ್ಷಾರಸ ಎಂದು ವರ್ಣಿಸಲಾಗಿದೆ.
감추었던 만나다 이렇게 지금 요한계시록에는 기록되어 있습니다.
ಪ್ರಕಟಣೆ ಪುಸ್ತಕದಲ್ಲಿ ಇದನ್ನು ಬಚ್ಚಿಟ್ಟಿರುವ ಮನ್ನಾ ಎಂದು ವರ್ಣಿಸಲಾಗಿದೆ.
이 만나를 주시는 이가 누구시라고요?
ಈ ಮನ್ನವನ್ನು ನಮಗೆ ಕೊಡುವವರು ಯಾರು?
하나님께서 그 만나를 주신다면 우리는 아, 이분이 하나님이시구나 바로 알아보면 됩니다.
ದೇವರು ಬಂದು ನಮಗೆ ಮನ್ನಾ ಕೊಟ್ಟರೆ ನಾವು ತಕ್ಷಣ ಇದು ದೇವರು ಎಂದು ಗುರುತಿಸಬೇಕು. ಈ ಕಾಲದಲ್ಲಿ ಅನೇಕ ಧಾರ್ಮಿಕ ಮುಖಂಡರಿದ್ದಾರೆ ಎಂದು ಹೇಳಲಾಗುತ್ತದೆ.
오늘날 이 시대에 수많은 어떤 종교계 지도자들이 있다고는 하지만 성경에 예언되어 있는 대로 인류에게 오늘날 유월절의 떡과 포도주를 먹여주시는 분이 바로 누구였습니까?
ಎಷ್ಟಾದರೂ ಸತ್ಯವೇದದ ಪ್ರವಾದನೆಯ ಪ್ರಕಾರ ಈ ಕಾಲದಲ್ಲಿ ಮನುಕುಲಕ್ಕೆ ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ಕೊಡುವವರು ಯಾರು? ಈ ಕೆಲಸವನ್ನು ಯಾರು ಮಾಡುತ್ತಿದ್ದಾರೆ?
누가 그 같은 일을 행하고 계십니까? 그 행하는 일을 보면 우리는 바로 알아봐야 됩니다.
ಅವರ ಕೆಲಸವನ್ನು ಗಮನಿಸುವ ಮೂಲಕ ನಾವು ಅವರನ್ನು ತಕ್ಷಣವೇ ಗುರುತಿಸಬೇಕು.
예언이 눈앞에 현실적으로 나타나고 있는데도 불구하고 유대인들이 그걸 분별을 못했습니다.
ಯೆಹೂದ್ಯರ ಕಣ್ಣೆದುರೇ ಪ್ರವಾದನೆಗಳು ನೆರವೇರುತ್ತಿದ್ದರೂ ಅವರಿಗೆ ಅವುಗಳನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಯೇಸು ಕತ್ತೆಮರಿಯ ಮೇಲೆ ಯೆರೂಸಲೇಮಿಗೆ ಸವಾರಿ ಮಾಡಿದಾಗ ಅನೇಕ ಜನರು ಅವರನ್ನು ಭೇಟಿಯಾಗಲು ಹೊರಟರು.
예수께서 어린 나귀를 타고 예루살렘 성에 입성하시니까 많은 사람들이 자기들이 입고 있던 그 겉옷을 벗어서 전부 길에 깔면서 호산나 다윗으로 오시는 찬송하리로다 하면서 그 찬송하는 소리가 예루살렘 온 성중에 참으로 대단했습니다.
ಅವರು ತಮ್ಮ ಮೇಲಂಗಿಗಳನ್ನು ತೆಗೆದು ದಾರಿಯಲ್ಲಿ ಹಾಸಿ, ದಾವೀದನ ಕುಮಾರನಿಗೆ ಜಯ, ಕರ್ತನ ಹೆಸರಿನಲ್ಲಿ ಬರುವವನಿಗೆ ಆಶೀರ್ವಾದ ಎಂದು ಕೂಗಿದರು. ಸ್ತುತಿಯ ಧ್ವನಿಯು ಇಡೀ ಯೆರೂಸಲೇಮ್ ಪಟ್ಟಣವನ್ನು ಮಹಾ ಸಂತೋಷದಿಂದ ತುಂಬಿತು.
그렇게 울려 퍼지는데도 유대인들은 이 현상이 예언의 한 부분인지 알지를 못했습니다.
ದೇವರನ್ನು ಸ್ತುತಿಸುವ ದೊಡ್ಡ ಧ್ವನಿಗಳು ಕೇಳಿಬಂದರೂ ಯೆಹೂದ್ಯರು ಈ ಘಟನೆಯನ್ನು ಪ್ರವಾದನೆಯ ಭಾಗವೆಂದು ಗುರುತಿಸಲಿಲ್ಲ.
됐습니다. 그리고는 그들이 하는 얘기가 제발 당신을 찬양하고 환호하는 저 소리를 멈췄으면 좋겠다 라고 하니까 예수님께서 뭐라고 했습니까?
ಬದಲಾಗಿ ಜನರು ಅವರನ್ನು ಕೊಂಡಾಡುವುದನ್ನು ಮತ್ತು ಜಯಘೋಷ ಮಾಡುವುದನ್ನು ನಿಲ್ಲಿಸುವಂತೆ ಅವರು ಯೇಸುವನ್ನು ಕೇಳಿಕೊಂಡರು. ಆ ಸಮಯದಲ್ಲಿ ಯೇಸು ಏನೆಂದು ಹೇಳಿದರು?
이 사람들이 잠잠하고 외치지 않는다면 누가 소리 지른다고요?
ಈ ಜನರು ಕೂಗಿಕೊಳ್ಳದೆ ಮೌನವಾಗಿದ್ದರೆ ಯಾವುದು ಕೂಗುತ್ತದೆ? ಈ ಕಲ್ಲುಗಳೇ ಕೂಗುವವು ಎಂದು ಅವರು ಹೇಳಿದರು.
돌들이 다 소리를 지르게 될 것이다 말이에요. 여러분, 예언이 이렇게 이루어지고 있는 순간순간 속에서 많은 사람들은 그냥 어떤 일상적인 생각을 해요.
ಸದಸ್ಯರೇ, ಪ್ರವಾದನೆಗಳು ನೆರವೇರುತ್ತಿದ್ದಾಗಲೂ ಅನೇಕ ಜನರು ತಮ್ಮ ದೈನಂದಿನ ಜೀವನವನ್ನು ಲೌಕಿಕ ಆಲೋಚನೆಗಳೊಂದಿಗೆ ಕಳೆಯುತ್ತಿದ್ದರು. ಜೆಕರ್ಯನು ಅಧ್ಯಾಯ 9ರಲ್ಲಿರುವ ಪ್ರವಾದನೆಯ ಒಂದು ಭಾಗವನ್ನು ನೆರವೇರಿಸಲು ಸ್ವತಃ ದೇವರು ಬರುತ್ತಾರೆ ಎಂದು ಹೇಳಲಾಗಿದೆ.
그 스가랴 9장에 나오는 예언의 한 부분을 지금 하나님께서 오셔서 이루신다고 했는데 저 나귀를 타시는 저분이 누구신가 말이에요.
ಆದರೂ ಅವರು ಆ ಕತ್ತೇಮರಿಯ ಮೇಲೆ ಸವಾರಿ ಮಾಡುತ್ತಿರುವವನು ಯಾರು ಎಂದು ಕೇಳಿದರು.
초림 때만 예수님께서 당신의 살과 피를 먹고 마신 사람을 영생 주시겠다고 약속한 것이 아니라 마지막 때에도 동일한 방법으로 살리시는데 그 떡과 포도주를 주는 이가 바로 누구인 줄 알라고요?
ಯೇಸುವಿನ ಮೊದಲನೆಯ ಬರುವಿಕೆಯಲ್ಲಿ ತನ್ನ ಮಾಂಸವನ್ನು ತಿಂದು ರಕ್ತವನ್ನು ಕುಡಿಯುವವರಿಗೆ ಯೇಸು ನಿತ್ಯಜೀವವನ್ನು ವಾಗ್ದಾನ ಮಾಡಿದ್ದಲ್ಲದೆ, ಅದೇ ರೀತಿಯಲ್ಲಿ ಕೊನೆಯ ದಿನಗಳಲ್ಲಿಯೂ ಅವರನ್ನು ಎಬ್ಬಿಸುವರು. ಹಾಗಾದರೆ ನಮಗೆ ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ಕೊಡುವವರು ಯಾರು?
바로 나인 줄 알라.
ಅವರ ಅರ್ಥ ಅದು ನಾನೇ ಎಂದು ಅರಿತುಕೊಳ್ಳಿ.
하나님인 줄 알라 말이죠.
ನಾನು ದೇವರು ಎಂದು ಅರ್ಥ ಮಾಡಿಕೊಳ್ಳಿ.
아무도 그 일을 할 사람이 없다.
ಈ ಕೆಲಸವನ್ನು ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ ಎಂದಾಗಿದೆ.
하나님께서 하시는 역할로 되어 있는데 엉뚱한 딴 사람이 와서 그 역할을 하게 된다면 안 되죠.
ದೇವರು ನಿರ್ವಹಿಸಬೇಕಾದ ಪಾತ್ರವನ್ನು ತಪ್ಪು ವ್ಯಕ್ತಿ ನಿರ್ವಹಿಸಿದರೆ ಅದು ಸರಿಯಲ್ಲ.
성경 66권에 예수님의 행적이 이처럼 유월절의 행적이 자세히 기록되어 있는데도 유월절 지키는 교회가 없다는 건 놀라운 일 아닙니까?
ಪಸ್ಕದ ಕುರಿತ ಯೇಸುವಿನ ಕಾರ್ಯಗಳು ಸತ್ಯವೇದದ ಎಲ್ಲ 66 ಪುಸ್ತಕಗಳಲ್ಲಿ ವಿವರವಾಗಿ ಹೇಳಲ್ಪಟ್ಟಿದ್ದರೂ ಯಾವುದೇ ಸಭೆಗಳು ಪಸ್ಕವನ್ನು ಆಚರಿಸುತ್ತಿಲ್ಲ ಎಂಬುದು ಆಶ್ಚರ್ಯಕರವಲ್ಲವೇ?
다 보여주시고 알려주시고 하셨는데도 불구하고 오늘날 많은 성경학자들이, 종교계 지도자들이 그 일을 그렇게 중요하게 여기지 않는 데에는 이유가 있죠.
ದೇವರು ಅವರಿಗೆ ಎಲ್ಲವನ್ನೂ ತೋರಿಸಿ ಕಲಿಸುತ್ತಿದ್ದರು. ಇಂದಿನ ಅನೇಕ ಸತ್ಯವೇದದ ವಿದ್ವಾಂಸರು ಮತ್ತು ಧಾರ್ಮಿಕ ಮುಖಂಡರು ಅದನ್ನು ಮುಖ್ಯವೆಂದು ಪರಿಗಣಿಸದಿರಲು ಒಂದು ಕಾರಣವಿದೆ.
그 역할이 자신들의 역할이 아니기 때문입니다.
ಅದೇಕೆಂದರೆ ಆ ಪಾತ್ರ ಅವರಿಗೆ ಸೇರಿಲ್ಲ.
하나님께서 오셔야만 주실 수 있는 하나님의 몫이죠.
ಅದು ದೇವರು ಬಂದಾಗ ಮಾತ್ರ ನಿರ್ವಹಿಸಬಹುದಾದ ಪಾತ್ರವಾಗಿದೆ. ಈ ಕಾರಣದಿಂದಲೇ ದೇವರು ಯಾವನು ಜಯಹೊಂದುತ್ತಾನೋ ಅವನಿಗೆ ಬಚ್ಚಿಟ್ಟಿರುವ ಮನ್ನವೆಂಬ ಆಹಾರವನ್ನು ಕೊಡುವೆನು.
그래서 하나님께서 이기는 그에게는 내가 감추었던 만나를 주고 새 이름을 그들에게 허락하시겠다고 이렇게 말씀을 주셨습니다.
ನಾನು ಆ ವ್ಯಕ್ತಿಗೆ ಹೊಸ ಹೆಸರನ್ನು ಕೊಡುವೆನು ಎಂದು ಹೇಳಿದರು. ದೇವರು ಬಚ್ಚಿಟ್ಟಿರುವ ಮನ್ನವನ್ನು ಮಾತ್ರವಲ್ಲದೆ ಮನ್ನವನ್ನು ಸರಿಯಾಗಿ ಅರ್ಥಮಾಡಿಕೊಂಡು ಸ್ವೀಕರಿಸುವವರಿಗೆ ಸಹ ನೀಡುವುದಾಗಿ ವಾಗ್ದಾನ ಮಾಡುತ್ತಾರೆ.
감추었던 만나만 주는 것이 아니라 만나를 올바르게 이해하고 받아들인 사람은 하나님께서 이 땅에 오실 때 사용하셨던 그 이름이 아닌 새 이름을 그들에게 다 허락하시겠다고 이렇게 약속을 주셨습니다.
ಅವರು ಮೊದಲನೆಯ ಸಾರಿ ಭೂಮಿಗೆ ಬಂದಾಗ ಬಳಸಿದ ಹೆಸರಿಗಿಂತ ಭಿನ್ನವಾದ ಹೊಸ ಹೆಸರನ್ನು ನೀಡುವರು. ಅದು ಯೇಸುವಿನ ಹೊಸ ಹೆಸರು ಹೊರತು ಯೇಸುವೆ ಎಂಬ ಹೆಸರಲ್ಲ.
예수라는 이름이 아닌 예수님의 새로운 이름이죠. 그럼 예수님의 새로운 이름은 만나를 가지고 오시는 그분의 이름입니다.
ಹಾಗಾದರೆ ಯೇಸುವಿನ ಹೊಸ ಹೆಸರು ಮನ್ನಾವನ್ನು ತರುವವರ ಹೆಸರಾಗಿದೆ. ಅವರು ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರಲ್ಲವೇ?
그가 곧 바로 그리스도 안상홍님 아니십니까? 우리에게 유월절 새 언약의 진리를 선포해 주시고 생명의 만나를 허락해 주신 그 아버지 안상홍님.
ತಂದೆ ಅನ್ ಸಂಗ್ ಹೊಂಗ್ ರವರು ನಮಗೆ ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯವನ್ನು ಪ್ರಕಟಪಡಿಸಿದರು ಮತ್ತು ನಮಗೆ ಜೀವದ ಮನ್ನವನ್ನು ನೀಡಿದರು.
하나님의 모든 행적은 성경의 예언 속에 다 담겨 있습니다.
ದೇವರ ಎಲ್ಲಾ ಕಾರ್ಯಗಳು ಸತ್ಯವೇದದ ಪ್ರವಾದನೆಗಳಲ್ಲಿವೆ.
이 성경이 내게 대하여 증거하는 것이라고 하신 말씀과 같이 성경을 통해서 아버지를 더욱더 이해하시고 온전한 믿음 가운데 나아가는 여러분과 저가 되시기를 부탁드리겠습니다.
ದೇವರು ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ ಎಂದು ಹೇಳಿದಂತೆ, ನೀವು ಮತ್ತು ನಾನು ಇಬ್ಬರೂ ಸತ್ಯವೇದದ ಮೂಲಕ ತಂದೆಯನ್ನು ಹೆಚ್ಚು ಅರ್ಥಮಾಡಿಕೊಳ್ಳುತ್ತೇವೆ ಮತ್ತು ಪರಿಪೂರ್ಣ ನಂಬಿಕೆಯಲ್ಲಿ ಬೆಳೆಯುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ.